ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾಳೆ ದಿನ ಡಿಸೆಂಬರ್ ಹದಿನೈದನೇ ತಾರೀಕು ಅಂದರೆ ಸೋಮವಾರ ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ತಿದ್ವಿ. ಈ ಒಂದು ಏಕಾದಶಿಯ ಹೆಸರಲ್ಲೇ ಇದೆ ಸಫಲ ಅಂತ ಹೇಳಿ. ಹಾಗಾಗಿ ಸಫಲತೆಯನ್ನು ತಂದುಕೊಡುವಂಥ ಏಕಾದಶಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳಿಗೂ ಅಥವಾ ನಾವು ಮಾಡಿದಂಥ ಕಾರ್ಯಗಳಿಗೆ ಸಫಲತೆಯನ್ನು ತಂದುಕೊಡುವಂಥ ಏಕಾದಶಿಯಾಗಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾಳೆ ದಿನ saphalaekadashi ಆಚರಣೆಯನ್ನು ಮಾಡೋಣ. ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಏಕಾದಶಿಗಳು ಎಲ್ಲ ವ್ರತಗಳಿಂದ ಬಹಳನೇ ಶ್ರೇಷ್ಠವಾದಂಥ ಒಂದು ವ್ರತ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಒಂದು ವ್ರತಾಚರಣೆಗಳನ್ನು ಆಚರಣೆಯನ್ನು ಮಾಡೋದ್ರಿಂದ ನಮ್ಮ ಕೆಟ್ಟ ಕರ್ಮಗಳು ಸ್ವಲ್ಪ ಮಟ್ಟಿಗೆ ಆದರೂ ಕಡಿಮೆ ಆಗೋಕ್ಕೆ ಈ ಒಂದು ಏಕಾದಶಿಗಳು ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ ಅನ್ನೋದರಲ್ಲಿ ತಪ್ಪಿಲ್ಲ. ಇನ್ನು ಏಕಾದಶಿ ಆಚರಣೆಯನ್ನು ಮಾಡಿ ಅಂದರೆ ತುಂಬ ಜನ ಕೆಟ್ಟ ಕೆಲಸಗಳನ್ನು ಮಾಡಿ ಏಕಾದಶಿಯನ್ನು ಮಾಡಿಬಿಟ್ರೆ ಖಂಡಿತವಾಗ್ಲೂ ಅದು ಯಾವುದೇ ರೀತಿಯಲ್ಲೂ ಕೂಡ ಫಲಗಳು ಕೊಡಲ್ಲ. ಹಾಗಾಗಿ ಒಳ್ಳೆಯ ಒಂದು ಧರ್ಮ ಮಾರ್ಗದಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ಆದರೂ ಕೂಡ ನಾವು ಧರ್ಮವನ್ನು ಪಾಲನೆಯನ್ನು ಮಾಡೋಣ. ಇದರ ಜೊತೆಗೆ ನಮ್ಮ ಕರ್ಮವನ್ನು ಅಂದರೆ ಕೆಲಸ ಕಾರ್ಯಗಳನ್ನು ಕೂಡ ಅಚ್ಚುಕಟ್ಟಾಗಿ ಮಾಡೋದ್ರಿಂದ ನಮಗೆ ಖಂಡಿತವಾಗ್ಲೂ ಜೀವನದಲ್ಲಿ ಸಫಲತೆ ಅಂತೂ ಕಾಣುತ್ತೆ. ಇನ್ನು ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಏಕಾದಶಿ ವ್ರತವನ್ನು ಮೂರು ದಿನ ಆಚರಣೆಯನ್ನು ಮಾಡ್ತೀವಿ. ಅಂದರೆ ಇವತ್ತು ರಾತ್ರಿ ದಶಮಿ ಆಚರಣೆಯನ್ನು ಮಾಡ್ತೀವಿ, ನಾಳೆ ದಿನ ಏಕಾದಶಿ ಆಚರಣೆ, ಹಾಗೆ ನಾಳಿದ್ದು ದ್ವಾದಶಿ ದಿನ ಪಾರಣೆ. ಈ ಮೂರೂ ದಿನದ ಒಂದು ಆಚರಣೆಗಳಿಂದ ಇದು ಸಂಪೂರ್ಣ ಒಂದು ಏಕಾದಶಿಯ ವ್ರತಾಚರಣೆ ಆಗಿದೆ. ಹಾಗಾಗಿ ಇವತ್ತು ರಾತ್ರಿ ನಾವು ಅನ್ನವನ್ನು ಸೇವನೆಯನ್ನು ಮಾಡೋ ಹಾಗೆ ಇಲ್ಲ. ಅಂದರೆ ಒಂದು ಹೊತ್ತು ಊಟವನ್ನು ತೆಗೆದುಕೊಳ್ಬೇಕು. ಬೆಳಗ್ಗೆ ಮತ್ತು ರಾತ್ರಿ ಯಾರಿಗೆ ಉಪವಾಸ ಇರಲು ಸಾಧ್ಯ ಆಗಲ್ಲ ಅಂಥವರು ರಾತ್ರಿ ಹೊತ್ತಲ್ಲಿ ಒಂದು ತಿಂಡಿಯ ರೂಪದಲ್ಲಿ ಏನನ್ನಾದರೂ ತೆಗೆದುಕೊಳ್ಬೋದು. ಇನ್ನು ಮತ್ತೆ ದಯವಿಟ್ಟು ಕಮೆಂಟ್ ಮಾಡಿಬಿಡಿ, ಯಾಕಂದರೆ ನಾನೀಗಾಗಲೇ ಏಕಾದಶಿ ವಿಡಿಯೋಗಳು ಕಂಟಿನ್ಯೂ ಆಗಿ ಎರಡು ವರ್ಷಗಳಿಂದ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ ಪ್ರತಿ ತಿಂಗಳು ಕೂಡ. ಹಾಗಾಗಿ ಎಲ್ಲ ಏಕಾದಶಿಗಳಲ್ಲಿ ಆಚರಣೆ ಹೇಗೆ ಮತ್ತು ಉಪವಾಸದ ಬಗ್ಗೆ ಆಗಿರಲಿ ಎಲ್ಲವನ್ನು ಕೂಡ ನಾನು ತಿಳಿಸಿರ್ತೀನಿ. ಇನ್ನು ಈ ಒಂದು ಏಕಾದಶಿಗಳಲ್ಲಿ ನಿಮಗೆ ಮಾಹಿತಿ ಕೊಡೋದೇನೆಂದರೆ, ಕೆಲವರಿಗೆ ಪಾರಣೆ ಸಮಯ ಗೊತ್ತಿರೋಲ್ಲ, ಕೆಲವರಿಗೆ ಏಕಾದಶಿ ವ್ರತಾಚರಣೆ ಹೊಸದಾಗಿ ಯಾರು ಮಾಹಿತಿಯನ್ನು ನೋಡ್ತಿರ್ತೀರಾ ಅವರಿಗಾಗಿ ತಿಳಿಲಿ ಅಂತ ಹೇಳಿ ಮತ್ತೊಮ್ಮೆ ನಾನು ಈ ವಿಡಿಯೋಗಳಲ್ಲಿ ತಿಳಿಸ್ಕೊಡುವಂಥದ್ದಿರುತ್ತೆ. ಇನ್ನು ಏಕಾದಶಿ ಆಚರಣೆ, ದ್ವಾ ದಶಮಿ ಆಚರಣೆ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಇನ್ನು ಸಂಪೂರ್ಣವಾಗಿ ಏಕಾದಶಿಯಲ್ಲಿ ಉಪವಾಸದ ಆಚರಣೆಯನ್ನು ಮಾಡಬೇಕು. ಯಾರಿಗೆ ಸಾಧ್ಯ ಆಗಲ್ಲ, ಉಪವಾಸ ಇರಲಿಕ್ಕೆ ಸಾಧ್ಯ ಆಗಲ್ಲ, ಅವರು ಮೂರು ರೀತಿಯಲ್ಲಿ ಆಚರಣೆಯನ್ನು ಮಾಡ್ಬೋದು. ಅಂದರೆ ಕೆಲವರು ನೀರನ್ನು ತೆಗೆದುಕೊಂಡು ಏಕಾದಶಿ ಆಚರಣೆಯನ್ನು ಮಾಡ್ತಾರೆ. ಇನ್ನು ಕೆಲವರು ಫಲಗಳನ್ನು ಅಂದರೆ ಹಣ್ಣು ಹಾಲನ್ನು ತೆಗೆದುಕೊಂಡು ಏಕಾದಶಿ ಆಚರಣೆಯನ್ನು ಮಾಡ್ತಾರೆ. ಇನ್ನು ಮೂರನೆಯವರು ಅಂದರೆ ತಿಂಡಿಯನ್ನು ತೆಗೆದುಕೊಂಡು ಅಂದರೆ ಅನ್ನದ ಸೇವನೆಯನ್ನು ಬಿಟ್ಟು ತಿಂಡಿಯ ರೂಪದಲ್ಲಿ ಒಂದು ಹೊತ್ತಾಗಿರಲಿ ಅಥವಾ ಎರಡು ಹೊತ್ತಾಗಿರಲಿ ಅವರ ಒಂದು ಶಕ್ತಿ ಅನುಗುಣವಾಗಿ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೇ ನನಗೆ ಈ ರೀತಿಯಲ್ಲಿ ಇದೆ ಅಂದರೆ ನನಗೆ ಏಕಾದಶಿ ಆಚರಣೆಯನ್ನು ಸಂಪೂರ್ಣವಾಗಿ ಉಪವಾಸವನ್ನು ಇದ್ದು ಆಚರಣೆಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನೋರು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೇ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಏಕಾದಶಿಯನ್ನು ಆಚರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ.
ಇನ್ನು ಮಾರ್ಗಶಿರ ಮಾಸದಲ್ಲಿ ಬಂದಿರುವಂಥ ಏಕಾದಶಿ ಬಹಳ ವಿಶೇಷ. ಯಾಕಂದರೆ ಭಗವದ್ಗೀತೆಯಲ್ಲೂ ಕೂಡ ಶ್ರೀಕೃಷ್ಣ ಹೇಳಿದ್ದಾರೆ, ಎಲ್ಲ ಮಾಸಗಳಿಗಿಂತ ಮಾರ್ಗಶಿರ ಮಾಸ ಬಹಳ ಶ್ರೇಷ್ಠವಾದಂತು, ಹಾಗಾಗಿ ನಾನು ಮಾಸಗಳಲ್ಲಿ ಮಾರ್ಗಶಿರ ಮಾಸ ಅಂತ ತಿಳಿಸಿದ್ದಾರೆ. ಈ ಒಂದು ಏಕಾದಶಿ ಆಚರಣೆ ಮಾಡೋದ್ರಿಂದ ಎಲ್ಲ ಕಾರ್ಯಗಳಲ್ಲೂ ಕೂಡ ಸಫಲತೆಯನ್ನು ನಾವು ಕಾಣಬಹುದು. ಇದರ ಜೊತೆಗೆ ಆಧ್ಯಾತ್ಮಿಕ ವಿಚಾರವಾಗಿರ್ಬೋದು ಅಥವಾ ಧಾರ್ಮಿಕ ವಿಚಾರವಾಗಿರ್ಬೋದು, ನಾವು ಸ್ವಲ್ಪ ಮಟ್ಟಿಗೆ ಆದರೂ ಕೂಡ ಭಗವಂತನ ಎಡೆಗೆ ಸ್ವಲ್ಪ ವಾಲೋಣ. ಇನ್ನು ಈ ಒಂದು ಏಕಾದಶಿಯ ವಿಶೇಷತೆಯನ್ನು ಶ್ರೀಕೃಷ್ಣ ಪರಮಾತ್ಮ ಪಾಂಡವರಲ್ಲಿ ಮೊದಲಿಗನಾದಂತಹ ಯುಧಿಷ್ಠಿರನಿಗೆ ತಿಳಿಸಿದ್ದಾರೆ.
ಹಿಂದೆ ಚಂಪಾವತಿ ಎಂಬ ನಗರವಿತ್ತು. ಆ ನಗರವನ್ನು ಮಹಿಷ್ಮತನೆಂಬ ರಾಜ ಆಳ್ವಿಕೆಯನ್ನು ಮಾಡ್ತಿದ್ದ. ಆತನಿಗೆ ನಾಲ್ವರು ಪುತ್ರರು. ಹಿರಿಯ ಮಗನಾದಂತಹ ಲುಂಪಕನು ಜೂಜುಕೋರ, ಹಾಗೆ ಸದಾ ಪಾಪಕೃತ್ಯಗಳಲ್ಲಿ ತೊಡಗಿರ್ತಾನೆ. ಆದ್ದರಿಂದ ರಾಜ್ಯದ ಸಂಪತ್ತು ಎಲ್ಲವೂ ಕೂಡ ಕಡಿಮೆಯಾಗತೊಡಗುತ್ತೆ. ಲುಂಪಕ ದೇವರ ಬಗ್ಗೆ ಅಸಡ್ಡೆಯನ್ನು ಹೊಂದಿದ್ದ. ದೇವರು ಬ್ರಾಹ್ಮಣರಿದ್ದರೆ ಆತನಿಗೆ ಆಗಿ ಬರ್ತಿರ್ಲಿಲ್ಲ. ವೈಷ್ಣವರ ವಿರೋಧಿಯಾಗಿದ್ದ ಅಂತಲೇ ಹೇಳ್ಬೋದು. ಮಗನ ಈ ಅತಿರೇಕ ಬುದ್ಧಿಯನ್ನು ಸಹಿಸದ ರಾಜ ಅವನನ್ನು ಕಾಡಿಗೆ ಅಟ್ಬಿಡ್ತಾರೆ. ರಾಜನ ಹೆದರಿಕೆಯಿಂದ ಬಂಧುಗಳು ಕೂಡ ಅವನನ್ನು ರಕ್ಷಣೆಯನ್ನು ಮಾಡೋಲ್ಲ. ಇದರಿಂದ ಲುಂಪಕ ಮತ್ತಷ್ಟು ಪಾಪದ ಕೃತ್ಯವನ್ನು ಮಾಡೋಕೆ ಮುಂದಾಗ್ತಾನೆ. ನನ್ನ ತಂದೆಯೇ ನನ್ನನ್ನು ಹೊರಹಾಕಿದ್ದಾನೆ, ಆದ್ದರಿಂದ ಇವತ್ತು ರಾತ್ರಿ ಮನೆಗೆ ಹೋಗಿ ನನಗೆ ಬೇಕಾದಷ್ಟು ಸಂಪತ್ತನ್ನು ಕೊಳ್ಳೆ ಹೊಡೆಯಬೇಕು ಅಂತ ಅನ್ಕೋತಾನೆ. ಕೊಳ್ಳೆ ಹೊಡೆದಂಥ ಸಂಪತ್ತು ನಾನು ಅರಣ್ಯದಲ್ಲಿ ಇರುವವರೆಗೂ ಕೂಡ ಅದು ಸಾಕಾಗುವಷ್ಟಿರಬೇಕು ಅಂತ ಚಿಂತೆಯನ್ನು ಕೂಡ ಮಾಡ್ಕೊಳ್ತಾನೆ. ಅದರಂತೆಯೇ ಅವನು ರಾತ್ರಿಯೆಲ್ಲ ಕಳ್ಳತನವನ್ನು ಮಾಡೋದು, ಹಾಗೆ ಹಗಲೆಲ್ಲ ಪ್ರಾಣಿಗಳನ್ನು ಬೇಟೆಯಾಡೋದು, ಇದೇ ಒಂದು ಅವನ ಕೆಲಸ ಆಗಿರುತ್ತೆ. ಗ್ರಾಮಸ್ಥರು ಇದನ್ನು ನೋಡಿದರೂ ಕೂಡ ನೋಡದಂತೆ ಇರ್ತಾರೆ. ಅವರಿಗೆ ರಾಜನ ಹೆದರಿಕೆ ಕೂಡ ಇರುತ್ತೆ. ಜನರು ಲುಂಪಕನ ಹಿಂದಿನ ಜನ್ಮದ ಕಾರ್ಯ ಹೀಗೆ ಮಾಡಲು ಅವನಿಗೆ ಪ್ರೇರೇಪಿಸ್ತಿದೆ, ಇಲ್ದಿದ್ರೆ ಅವನ್ಯಾಕೆ ರಾಜನ ಮಗನಾಗಿ ಹೀಗೆ ಕಳ್ಳತನವನ್ನು ಮಾಡ್ತಾನೆ ಅಂತ ಅನ್ಕೋತಿರ್ತಾರೆ. ಆದರೂ ಕೂಡ ಅವರು ಯಾರೂ ಕೂಡ ಲುಂಪಕನಿಗೆ ಸಹಾಯವನ್ನು ಮಾಡ್ತಿರೋಲ್ಲ. ಅವನು ನಿತ್ಯ ಮದ್ಯ ಮಾಂಸವನ್ನು ಸೇವನೆಯನ್ನು ಮಾಡ್ತಿದ್ದ. ಅದೃಷ್ಟವಶಾತ್ ಅಂದರೆ ಅವನು ಒಂದು ಅಶ್ವತ್ಥ ಮರದ ಕೆಳಗೆ ವಾಸವನ್ನು ಮಾಡ್ತಿದ್ದ. ಅಶ್ವತ್ಥ ವೃಕ್ಷ ಪರಮಾತ್ಮ ವಾಸುದೇವನ ಪ್ರೀತಿಯ ವೃಕ್ಷ ಅಂತಲೇ ಹೇಳ್ಬೋದು. ಉಳಿದ ಮರಗಳೆಲ್ಲ ಆ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸುತ್ತಿದ್ದವು. ಅಂಥ ಮರದ ಕೆಳಗೆ ಲುಂಪಕ ಪಾಪದ ಕೆಲಸವನ್ನು ಮಾಡ್ತಿದ್ದ. ಆಗ ಒಮ್ಮೆ saphalaekadashi ಆಚರಣೆಯನ್ನು ಮಾಡಬೇಕಾಗಿ ಬರುತ್ತೆ. ಲುಂಪಕನಿಗೆ ರಾತ್ರಿಯೆಲ್ಲ ನಿದ್ದೆ ಹತ್ತಿರ ಸುಳಿಯಲೇ ಇಲ್ಲ. ಯಾಕಂದರೆ ಆಗ ತುಂಬ ಚಳಿ ಇತ್ತು. ಎಷ್ಟು ಹೊದ್ದುಕೊಂಡರೂ ಕೂಡ ಚಳಿ ಕಡಿಮೆ ಆಗ್ತಾನೆ ಇರಲಿಲ್ಲ. ಹೀಗೆ ನಡುಕುತ್ತಾ ಬೆಳಗ್ಗೆವರೆಗೂ ಕೂಡ ಕಾಲವನ್ನು ಕಳೀತಾನೆ.
ಎಂದಿನಂತೆ ಸೂರ್ಯೋದಯವಾಗುತ್ತೆ. ಆದರೂ ಆಲಸ್ಯದಿಂದ ಲುಂಪಕನಿಗೆ ಏಳಲು ಆಗೋದಿಲ್ಲ. ಮಧ್ಯಾಹ್ನವಾಗುತ್ತೆ. ಎದ್ದು ಆಹಾರಕ್ಕಾಗಿ ಪ್ರಾಣಿಗಳ ಬೇಟೆಗೆ ಹೋಗಬೇಕು. ಆದರೆ ಆತನಿಗೆ ಒಂದು ಹೆಜ್ಜೆ ಕೂಡ ಮುಂದಿಡೋಕ್ಕೆ ಆಗ್ತಿರೋಲ್ಲ. ಹಾಗೆಯೇ ಸಾವರಿಸಿಕೊಂಡು ಅಡವಿಯ ಮಧ್ಯಭಾಗದಲ್ಲಿ ಬರ್ತಾನೆ. ಅವನಿಗೆ ಬೇಟೆಯಾಡುವುದು ಅಸಾಧ್ಯ ಆಗುತ್ತೆ. ಶಕ್ತಿಯ ಕೊರತೆ ಉಂಟಾಗಿರುತ್ತೆ. ಹೀಗಾಗಿ ಅಲ್ಲಲ್ಲಿ ಬಿದ್ದಂತಹ ಹಣ್ಣುಗಳನ್ನು ಸಂಗ್ರಹಿಸಿ ಪುನಃ ಆ ವೃಕ್ಷದ ಬಳಿಗೆ ಬಂದು ಕುಳಿತುಕೊಳ್ತಾನೆ. ಅಷ್ಟೊತ್ತಿಗೆ ಸಂಜೆಯಾಗಿರುತ್ತೆ. ಪಕ್ಕದಲ್ಲಿ ಹಣ್ಣುಗಳನ್ನು ಇಟ್ಟುಕೊಂಡು ಅಳ್ತಿರ್ತಾನೆ. ತನ್ನ ಪಾಪಕೃತ್ಯಗಳನ್ನು ನೆನೆಸಿ ದುಃಖಿಸುತ್ತಾನೆ. ಓ ದೇವರೇ, ಈ ಹಣ್ಣುಗಳನ್ನು ನಿನಗೆ ಅರ್ಪಿಸುವೆ, ಸ್ವೀಕರಿಸು ಎನ್ನುತ್ತಾ ಆ ರಾತ್ರಿಯನ್ನು ಉಪವಾಸವಾಗಿಯೇ ಕಳೀತಾನೆ. ಆಗ ದಯಾವಂತನಾದ ಮಧುಸೂದನನಿಗೆ ಇವನ ಮೇಲೆ ಕರುಣೆ ಬರುತ್ತದೆ. ಲುಂಪಕ ತನಗೆ ಗೊತ್ತಿಲ್ಲದೆ ಸಫಲ ಏಕಾದಶಿ ವ್ರತವನ್ನು ಮಾಡಿರ್ತಾನೆ. ಮರುದಿನ ಸೂರ್ಯೋದಯವಾದಾಗ ಸುಂದರವಾದ ಕುದುರೆಯೊಂದು ಅವನ ಪಕ್ಕದಲ್ಲಿ ನಿಂತಿರುತ್ತದೆ. ಅದೇ ವೇಳೆ ಆತನಿಗೆ ಆಕಾಶವಾಣಿ ಕೇಳಿಬರುತ್ತೆ. ಲುಂಪಕ, ಈ ಕುದುರೆ ನಿನಗಾಗಿ, ಅದನ್ನು ಏರಿ ನೀನು ನಿನ್ನ ಕುಟುಂಬವನ್ನು ಸೇರು, ನಿನ್ನ ಮೇಲೆ ಭಗವಂತನ ಕೃಪೆಯಾಗಿದೆ ಅಂತ ಒಂದು ಆಕಾಶವಾಣಿ ಕೇಳಿಬರುತ್ತೆ. ಸಫಲ ಏಕಾದಶಿ ವ್ರತವನ್ನು ಆಚರಿಸಿದ್ದ ಪರಿಣಾಮವಾಗಿ ಆತನ ಎಲ್ಲ ಕಷ್ಟಗಳು ಕೂಡ ಪರಿಹಾರವಾಗುತ್ತೆ. ಲುಂಪಕ, ಈಗಲೇ ನೀನು ನಿಮ್ಮ ತಂದೆಯನ್ನು ಸೇರು, ನಿನ್ನ ರಾಜ್ಯವಾಳುವ ಹಕ್ಕನ್ನು ಪಡೆದುಕೋ ಎಂಬ ಆಕಾಶವಾಣಿ ಕೇಳಿಸುತ್ತದೆ. ಈ ಮಾತನ್ನು ಕೇಳಿದ ಲುಂಪಕ ಚಂಪಾವತಿಗೆ ಬರ್ತಾನೆ. ಸಫಲ ಏಕಾದಶಿ ವ್ರತವನ್ನು ಆಚರಿಸಿದ್ದರ ಫಲವಾಗಿ ಆತನಿಗೆ ರಾಜ್ಯವು ಪುನಃ ಪ್ರಾಪ್ತಿಯಾಗುತ್ತೆ. ನಂತರ ಆತನಿಗೆ ಸಾಧ್ವಿ ಪತ್ನಿ ಹಾಗೆ ಒಳ್ಳೆಯ ಮಗ ಮೊದಲಾದಂತಹ ಸೌಭಾಗ್ಯ ಎಲ್ಲವನ್ನು ಕೂಡ ಪಡೆದುಕೊಳ್ತಾನೆ. ನೂರಾರು ವರ್ಷ ರಾಜ್ಯವನ್ನು ಆಳಿ ಮಗನಿಗೆ ರಾಜ್ಯವನ್ನು ಒಪ್ಪಿಸ್ತಾನೆ. ಆತ ಈ ಎಲ್ಲ ವ್ರತಗಳನ್ನು ಆಚರಿಸಿ ನಿಜವಾದ ಭಕ್ತನಾಗಿ ಕೊನೆಯಲ್ಲಿ ಮೋಕ್ಷವನ್ನು ಕೂಡ ಹೊಂದ್ತಾನೆ. ವೈಕುಂಠಧಾಮ ಅವನಿಗೆ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೇ ಈ ಸಫಲ ಏಕಾದಶಿ ಆಚರಣೆಯನ್ನು ಮಾಡಿ ನಿಮ್ಮ ಜೀವನದಲ್ಲೂ ಕೂಡ ಸಫಲತೆಯನ್ನು ಕಾಣಿ. ಹಾಗೆ ಭಗವಂತ ವಿಷ್ಣುವಿನ ಆಶೀರ್ವಾದವನ್ನು ಕೂಡ ನೀವು ಪಡೆದುಕೊಳ್ಳಿ. ಹಾಗಾಗಿ ನಾಳೆ ದಿನ ಈ ಒಂದು ವ್ರತಕಥೆಯನ್ನು ಕೂಡ ತಪ್ಪದೆ ಕೇಳಿ. ಹಾಗೆ ನಿಮ್ಮ ಯಥಾಶಕ್ತಿಯನುಸಾರ ಉಪವಾಸದ ಆಚರಣೆಯನ್ನು ಕೂಡ ಮಾಡಿ.
ಇನ್ನು ಪೂಜಾ ವಿಧಾನಕ್ಕೆ ಬರೋದಾದರೆ, ಈ ಒಂದು ಏಕಾದಶಿಗಳಲ್ಲಿ ಅಧಿದೇವತೆ ಅಂದರೆ ಏಕಾದಶಿಗೆ ಅಧಿದೇವತೆ ಬಂದು ಮಹಾವಿಷ್ಣು ದೇವರು. ಹಾಗಾಗಿ ನಾಳೆ ದಿನ ಮಹಾವಿಷ್ಣುವಿನ ಯಾವುದೇ ಒಂದು ಫೋಟೋ ಆಗಲಿ ಅಥವಾ ವಿಗ್ರಹಗಳಿದ್ದರೆ ನೀವು ಪೂಜೆಯನ್ನು ಮಾಡ್ಬೋದು, ಅಥವಾ ದೇವಸ್ಥಾನಗಳಿಗೆ ಭೇಟಿಯನ್ನು ಕೊಡ್ಬೋದು, ಅಥವಾ ನೀವು ಮನಸ್ಸಿನಲ್ಲೇ ನಾಮಜಪವನ್ನು, ಯಾಕಂದರೆ ಈ ಒಂದು ಕಲಿಯುಗದಲ್ಲಿ ನಾಮಜಪಕ್ಕೆ ಬಹಳನೇ ಮಹತ್ವವಿದೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಹರೇ ಕೃಷ್ಣ ಮಹಾಮಂತ್ರ ಆಗಿರ್ಬೋದು, ಶ್ರೀರಾಮ ಜಪ ಆಗಿರ್ಬೋದು, ರಾಮನಾಮ ಜಪವನ್ನು ಮಾಡೋದಾಗಿರ್ಬೋದು, ಅಥವಾ
ಆ ಭಗವಂತನ ವಿಷ್ಣು ಸಹಸ್ರನಾಮವನ್ನು ಕೇಳೋದಾಗಿರ್ಬೋದು, ಅಥವಾ ನಿಮಗೆ ಪಠಣೆಯನ್ನು ಮಾಡಲಿಕ್ಕೆ ಬರುತ್ತೆ ಅಂದರೆ ನೀವು ಅದನ್ನು ಕೂಡ ಮಾಡ್ಬೋದು. ಇನ್ನು ಇದರ ಜೊತೆಗೆ ವಿಶೇಷವಾಗಿ ಲಕ್ಷ್ಮೀ ಸಮೇತವಾಗಿ ನಾರಾಯಣನ ಆರಾಧನೆಯನ್ನು ಮಾಡಿ.
ಸಾಧ್ಯವಾದಷ್ಟು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ನೀವು ಪೂಜೆಯನ್ನು ಮಾಡಿಕೊಂಡು ಒಂದು ಉಪವಾಸದ ಸಂಕಲ್ಪವನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಸೂರ್ಯೋದಯದ ಒಂದು ಸಮಯದಲ್ಲಿ ಉಪವಾಸದ ಸಂಕಲ್ಪವನ್ನು ಮಾಡಿಕೊಂಡು ಸೂರ್ಯ ಉದಯದಿಂದ ಮರುದಿನ ಸೂರ್ಯ ಉದಯವರೆಗೂ ಕೂಡ ಉಪವಾಸದ ಆಚರಣೆಯನ್ನು ಮಾಡೋದ್ರಿಂದ ಬೆಳಗ್ಗೆ ಆರೂವರೆ ಗಂಟೆಗೆಲ್ಲ ಕೂಡ ನೀವು ಪೂಜೆಯನ್ನು ಮಾಡ್ಕೊಳ್ಳಿ. ಸಾಧ್ಯ ಆಗಲಿಲ್ಲ ಅಂದವರು ಸೂರ್ಯೋದಯ ಆದ ನಂತರವೂ ಕೂಡ ನೀವು ಪೂಜೆಗಳನ್ನು ಮಾಡ್ಕೊಳ್ಬಹುದು. ಇನ್ನು ಈ ಒಂದು ಏಕಾದಶಿ ಸಂಪೂರ್ಣ ದಿನ ಇರೋದ್ರಿಂದ ಅವತ್ತಿನ ದಿನ ವಿಶೇಷವಾಗಿ ಮಹಾವಿಷ್ಣುವಿನ ನಾಮಸ್ಮರಣೆ ಆಗಿರ್ಬೋದು. ಯಾಕಂದರೆ ಈ ಒಂದು ಕಲಿಯುಗದಲ್ಲಿ ನಾಮಜಪಕ್ಕೆ ಬಹಳನೇ ಮಹತ್ವವಿದೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಿಮ್ಮ ಕೈಲಾದ ಮಟ್ಟಿಗೆ ಭಗವಂತನಿಗೆ ತುಳಸಿಯ ಅರ್ಪಣೆಯನ್ನು ಮಾಡಿ, ತುಪ್ಪದ ದೀಪಗಳನ್ನು ಬೆಳಗಿಸಿ, ಮೊದಲು ಗಣಪತಿಗೆ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಕುಲದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಲಕ್ಷ್ಮೀ ಸಮೇತ ನಾರಾಯಣನ ಆರಾಧನೆಯನ್ನು ಮಾಡಿ. ಇನ್ನು ರಾಯರಿಗೆ ಹೂವಿನ ಸಮರ್ಪಣೆ ಏನೂ ಇರೋದಿಲ್ಲ, ಬದಲಾಗಿ ತುಳಸಿಯ ಸಮರ್ಪಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಇನ್ನು ವಿಶೇಷ ಅಂದರೆ ಸೋಮವಾರ ಆಗಿರೋದ್ರಿಂದ ಸಂಜೆ ಐದು ಗಂಟೆ ಸುಮಾರು ಹೊತ್ತಿಗೆ ಒಂದು ದಾರಿದ್ರ್ಯ ದಹನ ಸ್ತೋತ್ರವನ್ನು ಕೂಡ ಪಠಣೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ದಾರಿದ್ರ್ಯ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಏಕಾದಶಿ ಕೂಡ ಇರೋದ್ರಿಂದ ಇನ್ನೂ ವಿಶೇಷ. ನಾಳೆ ದಿನ ಇದರ ಒಂದು ಆಚರಣೆಯನ್ನು ಕೂಡ ನೀವು ಮಾಡ್ಕೊಳ್ಬೋದು. ಇನ್ನು ಈ ಒಂದು ಏಕಾದಶಿಯಲ್ಲಿ ಸಫಲ ಹೆಸರಲ್ಲೇ ಹೇಳಿದೆ, ಫಲ ಅನ್ನೋದು ಕೂಡ ಇದೆ ಅಲ್ವಾ. ಹಾಗಾಗಿ ಸಫಲತೆಯನ್ನು ಕಾಣೋಕ್ಕೆ ನಿಮ್ಮ ಕೈಲಾದ ಮಟ್ಟಿಗೆ ಫಲ ಅಂದರೆ ಹಣ್ಣುಗಳನ್ನು ಅಗತ್ಯವಿರುವಂಥವರಿಗೆ, ಅಂದರೆ ಅವಶ್ಯಕತೆ ಇರುವಂಥವರಿಗೆ ನೀವು ಹಣ್ಣುಗಳನ್ನು ಕೊಡೋದ್ರಿಂದ ಕೂಡ ಬಹಳ ಒಳ್ಳೆಯದು. ಇದರ ಜೊತೆಗೆ ಹಸುವಿಗೂ ಕೂಡ ಹಣ್ಣುಗಳನ್ನು, ಬಾಳೆಹಣ್ಣಾಗಿರ್ಬೋದು ಅಥವಾ ನಿಮ್ಮ ಕೈಲಾದ ಮಟ್ಟಿಗೆ ಹಣ್ಣುಗಳನ್ನು ಕೊಡೋದು ಕೂಡ ಆಚರಣೆಯನ್ನು ಮಾಡ್ಕೊಳ್ಬೋದು. ಹಾಗೆ ಭಗವಂತನಿಗೆ ವಿಶೇಷವಾಗಿ ಹಣ್ಣಿನ ನೈವೇದ್ಯವನ್ನು ಕೂಡ ನೀವು ಮಾಡಬಹುದು. ಈ ರೀತಿಯಾಗಿ ಈ ಒಂದು ಸಫಲ ಏಕಾದಶಿಯ ಆಚರಣೆಯನ್ನು ಮಾಡಿ. ಮರುದಿನ ದ್ವಾದಶಿಗೂ ಕೂಡ ದಾನ ಇರುತ್ತೆ. ಹಾಗಾಗಿ ಹಣ್ಣುಗಳನ್ನು ಇಟ್ಟು ದಾನವನ್ನು ಕೊಟ್ಟರು ಕೂಡ ಬಹಳ ಶ್ರೇಷ್ಠ. ಹಾಗಾಗಿ ನಿಮ್ಮ ಕೈಲಾದ ಮಟ್ಟಿಗೆ ಈ ಒಂದು ಏಕಾದಶಿಯ ಆಚರಣೆಯನ್ನು ಪ್ರತಿಯೊಬ್ಬರು ಕೂಡ ತಪ್ಪದೆ ಮಾಡಿ. ಮರುದಿನ ಅಂದರೆ ಹದಿನಾರನೇ ತಾರೀಕು ಮಂಗಳವಾರ ಬೆಳಗ್ಗೆ ಸೂರ್ಯೋದಯ ಆದ ನಂತರ ನಾವು ಪಾರಣೆಯನ್ನು ಮಾಡ್ಕೊಳ್ಬೇಕು. ಇನ್ನು ಪಾರಣೆ ಅಂತಂದರೆ ನಿಮಗೆಲ್ರಿಗೂ ಕೂಡ ತುಂಬ ವಿಚಾರಗಳನ್ನು ತಿಳಿಸಿದ್ದೀನಿ. ಅಂದರೆ ಉಪವಾಸವನ್ನು ಮುರಿಯುವಂಥದ್ದಕ್ಕೆ ಪಾರಣೆ ಅಂತ ಹೇಳ್ತೀವಿ. ಅಂದರೆ ಇವತ್ತು ಪೂರ್ತಿ ಉಪವಾಸದ ಆಚರಣೆಯನ್ನು ಮಾಡಿರ್ತೀವಿ. ಬೆಳಗ್ಗೆ ಭಗವಂತನಿಗೆ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡಿ ನಾವು ಆ ಒಂದು ಸಮಯದಲ್ಲಿ ಉಪವಾಸವನ್ನು ಮುರಿಯುವಂಥದ್ದು, ಇದಕ್ಕೆ ಪಾರಣೆ ಅಂತ ನಾವು ಕರಿತೀವಿ. ಸೂರ್ಯೋದಯ ಆದ ನಂತರ ನಾವು ಪಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಬೆಳಗ್ಗೆ ಒಂದು ಆರು ಗಂಟೆ ಐವತ್ತು ನಿಮಿಷಕ್ಕೆ ನೀವು ಪಾರಣೆಯನ್ನು ಮಾಡ್ಕೊಳ್ಬೋದು. ಹಾಗೆ ಸೂರ್ಯೋದಯ ನಿಮ್ಮ ಊರುಗಳಲ್ಲಿ, ನೀವೀಗಂತೂ ಗೂಗಲಲ್ಲೆಲ್ಲ ಚೆಕ್ ಮಾಡಿದ್ರೆ ನಿಮ್ಮ ಊರುಗಳಲ್ಲಿ ಸೂರ್ಯೋದಯ ಯಾವಾಗಿದೆ ಅಂತ ಹೇಳಿ ಸಮಯವೂ ಕೂಡ ನಿಮಗೆ ತೋರಿಸುತ್ತೆ. ಸೂರ್ಯೋದಯ ಆದ ನಂತರ ನೀವು ಪಾರಣೆಯನ್ನು ಮಾಡ್ಕೊಳ್ಬೋದು. ಇದಿಷ್ಟು ಕೂಡ ಈ ಒಂದು ಏಕಾದಶಿ ಬಗ್ಗೆ ಮಾಹಿತಿ ಆಗಿತ್ತು. ನಿಮಗೇನಾದರೂ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.